ನಮಸ್ಕಾರ ಪ್ರಿಯ ವೀಕ್ಷಕರೇ, ನಮ್ಮ ನವಗ್ರಹ ಜ್ಯೋತಿಷ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ಮಾರ್ಚ್ 11, 2025, ಮಂಗಳವಾರ. ಈ ದಿನದ ಎಲ್ಲ ರಾಶಿಗಳ ಒಂದು ದಿನ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ಈ ಚಾನಲನ್ನು ಸಬ್‌ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನನ್ನು ಒತ್ತಿ, ಮುಂದೆ ಬರುವಂತಹ ವಿಡಿಯೋಗಳಿಗೆ ನೋಟಿಫಿಕೇಷನನ್ನು ಒತ್ತಿ. ಈ ದಿನದ ಶುಭ ಸಮಯ 11:33ರಿಂದ 2:15ರವರೆಗೆ. ರಾಹುಕಾಲ 3ರಿಂದ 4:30ರವರೆಗೆ. ಗುಳಿಗ ಕಾಲ 12ರಿಂದ 1:30ರವರೆಗೆ. ಯಮಗಂಡ ಕಾಲ 9ರಿಂದ 10:30ರವರೆಗೆ. 12 ರಾಶಿಗಳ ದಿನ ಭವಿಷ್ಯ ಈ ರೀತಿಯಾಗಿದೆ. ಮೊದಲಿಗೆ ಮೇಷರಾಶಿ. ನಿಮ್ಮ ಕಠಿಣ ಪರಿಶ್ರಮದ ಫಲ ಇಂದು ನಿಮಗೆ ಸಿಗಲಿದೆ. ಹೊಸ ಜವಾಬ್ದಾರಿಗಳು ಬರಬಹುದು, ಆದರೆ ತ್ವರಿತ ನಿರ್ಧಾರವಿಲ್ಲ. ಉದ್ಯೋಗಸ್ಥರಿಗೆ ಹಿರಿಯರ ಬೆಂಬಲ ಸಿಗಲಿದೆ. ವ್ಯಾಪಾರದಲ್ಲಿ ಹೂಡಿಕೆಯ ಬಗ್ಗೆ ಯೋಚಿಸಿ ಮತ್ತೆ ಮುಂದೆ ಹೋಗಿ. ತಲೆನೋವು ಮತ್ತು ಒತ್ತಡ ಹೆಚ್ಚಾಗಬಹುದು. ವ್ಯಾಯಾಮ ಮತ್ತು ಧ್ಯಾನ ಮಾಡುವುದರಿಂದ ಉತ್ತಮ ಫಲಿತಾಂಶ ಸಿಗಲಿದೆ. ಹಣಕಾಸಿನ ವಿಷಯದಲ್ಲಿ ಜಾಗೃತಿ ಅಗತ್ಯವಾಗಿದೆ. ಹೊಸ ಸಾಲ ಮಾಡಬೇಡಿ. ಹೂಡಿಕೆ ಮಾಡುವುದು ಒಳ್ಳೆಯದಾದರೂ ಸೂಕ್ತ ಸಲಹೆ ಪಡೆದು ನಿರ್ಧಾರ ಕೈಗೊಳ್ಳಿ. ಹನುಮಾನ್ ಚಾಲೀಸ ಪಠಿಸುವುದು ಒಳ್ಳೆಯದು. ಮಂಗಳವಾರ ಕೆಂಪು ಬಟ್ಟೆಯನ್ನು ಧರಿಸುವುದು ನಿಮಗೆ ಶುಭ ತರಲಿದೆ. ಎರಡನೆಯ ರಾಶಿ ವೃಷಭ ರಾಶಿ. ಈ ದಿನ ನಿಮಗೆ ಹೊಸ ಅವಕಾಶಗಳು ಬರುವ ಸಾಧ್ಯತೆ ಇದೆ. ಸಹೋದ್ಯೋಗಿಗಳೊಂದಿಗೆ ಸೌಹಾರ್ದಪೂರ್ಣ ವರ್ತನೆ ಇರಲಿದೆ. ವ್ಯಾಪಾರದಲ್ಲಿ ತಾಂತ್ರಿಕ ವಿಚಾರಗಳಲ್ಲಿ ಗಮನಹರಿಸಬೇಕು. ಹೊಟ್ಟೆ ಸಂಬಂಧಿತ ಸಮಸ್ಯೆಗಳು ಉಂಟಾಗಲಿದೆ. ಪಾನೀಯ ಸೇವನೆ ನಿಯಂತ್ರಣ ಮಾಡುವುದು ತುಂಬ ಉತ್ತಮ. ಹಣಕಾಸಿನ ಪರಿಸ್ಥಿತಿ ನಿರ್ವಹಣೆಗೆ ಶ್ರೇಯಸ್ಕರವಾಗಿದೆ. ಖರ್ಚುಗಳನ್ನು ನಿಯಂತ್ರಿಸಬೇಕು. ಆಕಸ್ಮಿಕ ವೆಚ್ಚಗಳು ಈ ದಿನ ನಿಮಗೆ ತರಲಿದೆ. ವೃಷಭ ರಾಶಿಯವರು ಮಂಗಳವಾರ ದಿನ ಹನುಮಾನ್ ದೇವಸ್ಥಾನಕ್ಕೆ ಹೋಗಿ ಪ್ರಾರ್ಥನೆ ಮಾಡುವುದು ಒಳ್ಳೆಯದು ಹಾಗೂ ಆಹಾರ ದಾನ ಮಾಡುವುದು ಸೂಕ್ತ. ಮುಂದಿನ ರಾಶಿ ಮಿಥುನ ರಾಶಿ. ಹೊಸ ಸಂಬಂಧಗಳು ಪ್ರಾರಂಭವಾಗಬಹುದು. ಹೊಸ ಉದ್ಯೋಗದ ಹುಡುಕಾಟ ಯಶಸ್ವಿಯಾಗಬಹುದು. ವ್ಯಾಪಾರಿಗಳಿಗೆ ಸಣ್ಣ ಲಾಭವಾಗುವುದು ಸಾಧ್ಯತೆ ಇದೆ. ಸಾಮಾನ್ಯ ಆರೋಗ್ಯ ಸ್ಥಿತಿ, ಆದರೆ ಹೆಚ್ಚು ಒತ್ತಡ ಬೇಡ. ಪ್ರಾಣಾಯಾಮ ಮತ್ತು ಯೋಗದಿಂದ ಉತ್ತಮ ಪರಿಣಾಮ ಸಿಗಲಿದೆ. ಹಣಕಾಸಿನಲ್ಲಿ ಜಾಗೃತಿ ಅಗತ್ಯವಾಗಿದೆ. ಶೇರ್ ಮಾರುಕಟ್ಟೆಯ ಹೂಡಿಕೆಯಲ್ಲಿ ಈ ಸಮಯ ನಿಮಗೆ ಸೂಕ್ತವಲ್ಲ.
ಶ್ರೀರಾಮನ ಸ್ಮರಣೆ ಮಾಡುವುದು ಒಳ್ಳೆಯದು. ದಿನದಲ್ಲಿ ಒಂದು ವೇಳೆ ಕೇಸರಿಯ ತಯಾರಾದ ಆಹಾರ ಸೇವಿಸಿ. ಮುಂದಿನ ರಾಶಿ ಕಟಕ ರಾಶಿ. ಕಾರ್ಯಕ್ಷೇತ್ರದಲ್ಲಿ ಮುನ್ನೆಚ್ಚರಿಕೆ ವಹಿಸುವುದು ತುಂಬ ಅಗತ್ಯವಾಗಿದೆ. ಹೊಸ ಸಂಬಂಧ ಅಥವಾ ಹುದ್ದೆಗಳು ಬದಲಾವಣೆಗೆ ಸಾಧ್ಯತೆ ಇದೆ. ವ್ಯಾಪಾರಸ್ಥರಿಗೆ ಹೊಸ ಗ್ರಾಹಕರ ಆಗಮನವಾಗಲಿದೆ. ದೇಹದಲ್ಲಿ ಶಕ್ತಿ ಕಡಿಮೆಯಾದಂತೆ ಭಾಸವಾಗುತ್ತೆ. ಸರಿಯಾದ ಆಹಾರ ಸೇವನೆ ಮಾಡುವುದು ಅಗತ್ಯವಾಗಿದೆ. ಮನಸ್ಥಿತಿ ಸ್ವಲ್ಪ ಚಂಚಲವಾಗಬಹುದು. ಧ್ಯಾನ ಮಾಡುವುದು ಉತ್ತಮ. ಆಕಸ್ಮಿಕ ಲಾಭವಾಗುವ ಸಾಧ್ಯತೆ ಇದೆ. ಖರ್ಚು ನಿಯಂತ್ರಿಸಿ ಉಳಿತಾಯ ಮಾಡುವ ಅಭ್ಯಾಸ ಬೆಳೆಸಿಕೊಳ್ಳಿ. ದತ್ತಾತ್ರೇಯ ಆರಾಧನೆ ಮಾಡಿ. ಮಂಗಳವಾರ ದತ್ತಾತ್ರೇಯನ ಅಷ್ಟೋತ್ತರ ಪಠಣ ಮಾಡಿ. ಸಿಂಹರಾಶಿ. ಕಾರ್ಯಕ್ಷೇತ್ರದಲ್ಲಿ ಹಿರಿಯರ ಒತ್ತಡ ಹೆಚ್ಚಾಗಬಹುದು. ಹೊಸ ಜವಾಬ್ದಾರಿಗಳನ್ನು ಸಮರ್ಥವಾಗಿ ನಿರ್ವಹಿಸಲು ಸಾಧ್ಯವಾಗುತ್ತದೆ. ವ್ಯಾಪಾರಿಗಳಿಗೆ ಅನುಕೂಲಕರ ದಿನ ಇದಾಗಿದೆ. ಆದರೆ ಹೊಸ ಹೂಡಿಕೆ ಬೇಡ. ಎದೆಯ ನೋವು ಅಥವಾ ರಕ್ತ ಸಂಬಂಧಿತ ಸಮಸ್ಯೆಗಳು ಉಂಟಾಗಬಹುದು. ಆಹಾರದಲ್ಲಿ ಎಚ್ಚರಿಕೆ ವಹಿಸಿ ಮಸಾಲೆ ತಿನ್ನುವುದು ಕಡಿಮೆ ಮಾಡಿ. ಹಣಕಾಸಿನ ನಿರ್ವಹಣೆ ಸರಾಗವಾಗಿ ನಡೆಸಲು ಸಾಧ್ಯವಾಗುತ್ತದೆ. ಅನಗತ್ಯ ಖರ್ಚು ತಪ್ಪಿಸಲು ಪ್ರಯತ್ನಿಸಿ. ನಾರಾಯಣನ ಸ್ಮರಣೆ ಮಾಡಿ. ಎಳೆಯ ಮಕ್ಕಳಿಗೆ ಹಣ್ಣುಗಳನ್ನು ಹಂಚಿ. ಮುಂದಿನ ರಾಶಿ ಕನ್ಯಾ ರಾಶಿ. ನಿಮ್ಮ ಯೋಜನೆಗಳು ಯಶಸ್ವಿಯಾಗಬಹುದು. ಉನ್ನತಿ ಮತ್ತು ಬದಲಾವಣೆಗಳ ಸಾಧ್ಯತೆ ಇದೆ. ವ್ಯಾಪಾರಿಗಳಿಗೆ ಸಣ್ಣ ಲಾಭ, ಹೊಸ ಒಪ್ಪಂದಗಳಿಗೆ ಸುಸ್ಥಿತಿ ಬರಲಿದೆ. ಆರೋಗ್ಯ ಸಾಮಾನ್ಯವಾಗಿ ಉತ್ತಮವಾಗಿರಲಿದೆ. ಸಮತೋಲನದ ಆಹಾರ ಸೇವನೆ ಅವಶ್ಯಕವಾಗಿದೆ. ಲಾಭದಾಯಕ ಹೂಡಿಕೆಯ ಸಮಯ ಇದಾಗಿದೆ. ಆದಾಯ ಹೆಚ್ಚಿಸುವ ಸೂಚನೆ ಸಹ ಇದೆ. ದೇವರ ಸ್ಮರಣೆ ಮಾಡುವುದು ಉತ್ತಮ. ಹಸಿರು ತರಕಾರಿಗಳನ್ನು ಸೇವನೆ ಮಾಡುವುದು ಅಗತ್ಯವಾಗಿದೆ. ಮುಂದಿನ ರಾಶಿ ತುಲಾರಾಶಿ. ನಿಮ್ಮ ಉದ್ಯೋಗದಲ್ಲಿ ಯಶಸ್ಸು ಬರಬಹುದು. ಕಿರಿಯರೊಂದಿಗೆ ಉತ್ತಮ ಸಂಬಂಧ ಇರಿಸಿಕೊಳ್ಳಿ. ವ್ಯಾಪಾರಿಗಳಿಗೆ ಹೊಸ ಅವಕಾಶಗಳು ಬರುವ ಸಾಧ್ಯತೆ ಇದೆ. ತೂಕ ಹೆಚ್ಚಾದರೆ ನಿಯಂತ್ರಣದ ಅವಶ್ಯಕತೆ ಇದೆ. ಜಲಪ್ರವೇಶದಿಂದ ಸಮಾಧಾನವಾಗಲಿದೆ. ಉಳಿತಾಯ ಮಾರ್ಗ ಹುಡುಕುವ ಉತ್ತಮ ಸಮಯ ಇದಾಗಿದೆ. ಆಕಸ್ಮಿಕ ವೆಚ್ಚಗಳು ಸಾಧ್ಯತೆ ಇದೆ. ಶ್ರೀ ವಿಷ್ಣುವಿನ ಪೂಜೆ ಮಾಡಿ ಹಸಿರು ಬಟ್ಟೆ ಧರಿಸುವುದು ಲಾಭದಾಯಕವಾಗಿದೆ. ಮುಂದಿನ ರಾಶಿ ವೃಶ್ಚಿಕ ರಾಶಿ. ಗೊಂದಲಗಳು ಹೆಚ್ಚಾಗಬಹುದು, ಆದರೆ ತಾಳ್ಮೆ ಅಗತ್ಯವಾಗಿದೆ. ಧೈರ್ಯದಿಂದ ಮುಂದೆ ಹೋದರೆ ಯಶಸ್ಸು ನಿಮ್ಮದಾಗುತ್ತದೆ. ವ್ಯಾಪಾರದಲ್ಲಿ ಹಳೆಯ ಬಾಕಿ ಹಾಗೂ ಹಣ ವಾಪಸ್ಸು ಸಿಗುವ ಸಾಧ್ಯತೆ ಇದೆ.
ಕಣ್ಣು ಸಂಬಂಧಿತ ಸಮಸ್ಯೆಗಳಿಗೆ ಗುರಿಯಾಗುವ ಸಾಧ್ಯತೆ ಇದೆ. ವಿಶ್ರಾಂತಿ ಮತ್ತು ಯೋಗ ಅವಶ್ಯಕವಾಗಿದೆ. ಸಾಲ ಕೊಡೋದು ಅಥವಾ ಮಾಡುವುದು ಇಂದು ಬೇಡ. ಹಣಕಾಸಿನ ವ್ಯವಹಾರದಲ್ಲಿ ಎಚ್ಚರಿಕೆಯಿಂದ ಕಾರ್ಯನಿರ್ವಹಿಸಿ. ಕಾಳಿಕಾಂಬಾ ದೇವಿಯ ಆರಾಧನೆ ಮಾಡಿ. ಒಬ್ಬ ನಿರ್ಗತಿಕನಿಗೆ ಅನ್ನದಾನ ಮಾಡಿ. ಮುಂದಿನ ರಾಶಿ ಧನುರಾಶಿ. ನಿಮ್ಮ ಕಾರ್ಯವೈಖರಿಯ ಮೆಚ್ಚುಗೆ ಪಡೆಯಲಿದೆ. ಕಾರ್ಯಕ್ಷೇತ್ರದಲ್ಲಿ ಹೊಸ ಅವಕಾಶಗಳು ಎದುರಾಗಬಹುದು. ವ್ಯಾಪಾರಸ್ಥರಿಗೆ ಹೊಸ ಒಪ್ಪಂದಗಳ ಅವಕಾಶ ಸಿಗಲಿದೆ. ಎದೆ ಸಂಬಂಧಿತ ಸಮಸ್ಯೆಗಳಿಗೆ ನೀವು ಗುರಿಯಾಗಬಹುದು. ನಿದ್ರಾ ಸಂಬಂಧಿತ ಸಮಸ್ಯೆಗಳಿಗೆ ಯೋಗ ಮಾಡುವುದು ಸೂಕ್ತವಾಗಿದೆ. ಹಣಕಾಸಿನಲ್ಲಿ ಸ್ವಲ್ಪ ವ್ಯತ್ಯಾಸವಿರಬಹುದು, ಆದರೆ ಲಾಭ ಸಾಧ್ಯತೆ ಇದೆ. ಉಳಿತಾಯ ಮಾಡುವುದು ಉತ್ತಮ. ವಿಷ್ಣು ಸಹಸ್ರನಾಮ ಪಠಣ ಮಾಡುವುದು ಉತ್ತಮ. ಮುಂದಿನ ರಾಶಿ ಮಕರ ರಾಶಿ. ಭವಿಷ್ಯದ ಯೋಜನೆಗಳ ಬಗ್ಗೆ ಸ್ಪಷ್ಟತೆ ಬರಲಿದೆ. ಅಧಿಕಾರಿಗಳು ನಿಮ್ಮ ಕಾರ್ಯದರ್ಶನದಲ್ಲಿ ಮೆಚ್ಚಬಹುದು. ವ್ಯಾಪಾರದಲ್ಲಿ ಲಾಭದಾಯಕ ದಿನ ಇದಾಗಿದೆ. ಸಾಮಾನ್ಯ ಆರೋಗ್ಯ, ಆದರೆ ದೈನಂದಿನ ಚಟುವಟಿಕೆಗಳಲ್ಲಿ ಎಚ್ಚರಿಕೆ ವಹಿಸುವುದು ಸೂಕ್ತ. ಜೀರ್ಣಾಂಗ ಸಂಬಂಧಿತ ಸಮಸ್ಯೆಗಳಿಗೆ ಮನೆಮದ್ದನ್ನು ಬಳಸಿ. ಉಳಿತಾಯ ಮತ್ತು ಹೂಡಿಕೆಯ ಬಗ್ಗೆ ಹೆಚ್ಚು ಗಮನ ಕೊಡಿ. ಆರ್ಥಿಕ ನಿರ್ಧಾರ ಎಚ್ಚರಿಕೆಯಿಂದ ತೆಗೆದುಕೊಳ್ಳಿ. ಹನುಮಂತನ ಪೂಜೆಯನ್ನು ಮಾಡಿ. ನಿಮ್ಮ ಆಲೋಚನೆಗಳು ಪ್ರಾಯೋಗಿಕವಾಗಿರಬಹುದು. ಹೊಸ ಕೆಲಸ ಶುರು ಮಾಡುವ ಮುನ್ನ ಸಮಾಲೋಚನೆ ಮಾಡಿ. ವ್ಯಾಪಾರದಲ್ಲಿ ಹಳೆಯ ಬಾಕಿ ಹಣ ವಾಪಸ್ ಸಿಗಬಹುದು. ಒತ್ತಡ ಕಡಿಮೆ ಮಾಡಿಕೊಳ್ಳಲು ಧ್ಯಾನ ಮಾಡುವುದು ಉತ್ತಮ. ನಡಿಗೆ ಹಾಗೂ ಯೋಗ ಅನುಸರಿಸಬೇಕು. ಹಣಕಾಸಿನಲ್ಲಿ ಸ್ವಲ್ಪ ವ್ಯತ್ಯಾಸವಾಗಬಹುದು. ಹೊಸ ಹೂಡಿಕೆ ತಾಳ್ಮೆಯಿಂದ ನಿರ್ಧರಿಸಿ. ಗುರು ಪೂಜೆಯನ್ನು ಮಾಡಿ. ಹಸಿರು ತರಕಾರಿಗಳನ್ನು ಸೇವಿಸಿ. ಕೊನೆಯ ರಾಶಿ ಮೀನರಾಶಿ. ಉದ್ಯೋಗದಲ್ಲಿ ನಿರೀಕ್ಷಿತ ಬದಲಾವಣೆಗಳು ಸಾಧ್ಯತೆ. ಹಳೆಯ ಕಾರ್ಯಗಳಲ್ಲಿ ಯಶಸ್ಸು ಸಿಗಲಿದೆ. ವ್ಯಾಪಾರಿಗಳಿಗೆ ಹೊಸ ಗ್ರಾಹಕರ ಆಗಮನವಾಗಲಿದೆ. ಉಷ್ಣತಾಪ ಹೆಚ್ಚಾಗುವುದು. ಆರೋಗ್ಯದ ಮೇಲೆ ಹೆಚ್ಚು ಗಮನ ಕೊಡಿ. ಲಾಭದಾಯಕ ಹೂಡಿಕೆಗಳಲ್ಲಿ ಲಾಭ ಸಾಧ್ಯತೆ ಇದೆ. ಹಣಕಾಸಿನ ವ್ಯವಸ್ಥೆ ಸೂಕ್ತ ರೀತಿಯಲ್ಲಿ ನಿರ್ವಹಿಸಿ. ಶನಿ ದೇವರ ಆರಾಧನೆ ಮಾಡುವುದು ಉತ್ತಮ. ಹನುಮಾನ್ ಚಾಲೀಸ ಪಠಿಸುವುದು ಅಗತ್ಯವಾಗಿದೆ. ಇದಾಗಿತ್ತು ಇವತ್ತಿನ 12 ರಾಶಿಗಳ ಪರಿಪೂರ್ಣ ದಿನ ಭವಿಷ್ಯ.
ಮಂಗಳವಾರದ ವಿಶೇಷ ಅಂಶಗಳು: ಹನುಮಾನ್ ಮಂದಿರಕ್ಕೆ ಹೋಗಿ ಪ್ರಾರ್ಥನೆ ಮಾಡುವುದು, ಅಕ್ಕಿ, ತೊಗರಿ ಬೇಳೆ, ಜೋಳದ ಧಾನ್ಯಗಳು ದಾನ ಮಾಡುವುದು ಸೂಕ್ತ. ಕೆಂಪು ಬಟ್ಟೆ ಧರಿಸುವುದು ಶುಭವಾಗಲಿದೆ. ಓಂ ರಾಮದೂತಾಯ ನಮಃ ಎಂದು ಪಠನೆ ಮಾಡುವುದು ಒಳ್ಳೆಯದು. ಮಂಗಳವಾರ ಇದು ಶಕ್ತಿಯ ದಿನವಾಗಿದೆ. ಈ ದಿನ ಹೊಸ ಕೆಲಸಗಳಲ್ಲಿ ಕೈ ಹಾಕುವುದು ತುಂಬ ಉತ್ತಮವಾಗಿದೆ ಹಾಗೂ ಆತ್ಮವಿಶ್ವಾಸದಿಂದ ನಿರ್ಧಾರಗಳನ್ನು ಕೈಗೊಳ್ಳಿ. ವೀಕ್ಷಕರೇ, ಇದಾಗಿತ್ತು ಇವತ್ತಿನ ದಿನ ಭವಿಷ್ಯ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಒಳ್ಳೆಯದಾಗಲಿ.